ಈಗಿನ ಇದರಲ್ಲಿ ಈ ಮೂವಿ ಬಂದಿರೋದು ಮಾತ್ರ ತುಂಬ ಚೆನ್ನಾಗಿದೆ. ಫಸ್ಟ್ ಹಾಫ್, ಸೆಕೆಂಡ್ ಹಾಫು, ಯಾವುದೇ ಒಂದು ಹಾಫ್ ಆದ್ರೂ ಇದನ್ನು ನೋಡೋದಕ್ಕೆ ಮಾತ್ರ ನಮಗೆ ಒಳ್ಳೆ ಮೆಸೇಜ್ ಇದೆ ಸರ್. ಎಲ್ಲ ಪೇರೆಂಟ್ಸು ಇದಂಥ ಒಂದು ಒಳ್ಳೆ ಮೆಸೇಜ್ನ ನೋಡೋ ಅಂಥದ್ದಿದೆ. ಒಳ್ಳೆ ಕತೆ ಇದೆ, ಒಳ್ಳೆ ಆ್ಯಕ್ಟಿಂಗ್ ಇದೆ. ಮಕ್ಕಳನ್ನ ತಂದೆ ತಾಯಿಯಾದಂಥವ್ರು ಹೇಗೆ ಬೆಳೆಸ್ಬೇಕು, ಏನು ಅವ್ರಿಗೆಲ್ಲ ಅನುಕೂಲ, ನಾವು ಕೇಳಕ್ಕೆ ಮುಂಚೆನೇ ನಾವೆಲ್ಲ ಅನುಕೂಲ ಮಾಡಿಕೊಟ್ಬಿಡ್ತೀವಿ. ಸೊ ಅದು ಕೊಟ್ಟರೆ ಏನು ಒಳ್ಳೆಯದು, ಕೊಡದೇ ಇದ್ದರೆ ಏನು, ಅದೊಂದು ನಮಗೆ ತುಂಬ ಚೆನ್ನಾಗಿ ಮಕ್ ಪೇರೆಂಟ್ಸ್ಗೆ ಅರ್ಥ ಆಗುತ್ತೆ ಈ ಮೂವಿಯಿಂದ. ಸೊ ಸಿಕ್ಕಾಪಟ್ಟೆ ತುಂಬ ಚೆನ್ನಾಗಿದೆ.
ಚೆನ್ನಾಗಿತ್ತು ಮೂವಿ, ಹುಡುಗರದು ತುಂಬ ಚೆನ್ನಾಗಿತ್ತು, ಇಷ್ಟ ಆಯ್ತು ಎಲ್ಲರದು. ಅದೇ ಹೌದು, ಒಂದು ಇವಾಗ ಹೆಂಗೆ ಸ್ಟೂಡೆಂಟ್ಸ್ದು ಹೆಂಗ್ ಮೆಂಟಾಲಿಟಿ ಇರುತ್ತೆ ಅದನ್ನು ತೋರಿಸಿದ್ದಾರೆ, ಹೆಂಗ್ ಬುದ್ಧಿ ಕಲಿಬೇಕು ಅಂತ. ಚೆನ್ನಾಗಿತ್ತು.
ತುಂಬ ಖುಷಿ ಆಗ್ತಾ ಇದೆ. ಆ್ಯಕ್ಚುಲಿ ಇದೇ ಫಸ್ಟ್ ಟೈಮ್ ನಾನು ಈ ಮೂವಿನ ನೋಡಿದ್ದು, ಲೈಕ್ ಆ್ಯಕ್ಟಿಂಗ್ ಎಲ್ಲ ಆದಮೇಲೆ ತುಂಬ ಖುಷಿ ಆಗ್ತದೆ ನನಗೆ. ಆನಂದ ಬಾಷ್ಪ ಬರ್ತಾ ಇದೆ. ಬಟ್ ನಾನು ತುಂಬ ಸ್ಟ್ರಾಂಗ್ ಗರ್ಲ್. ಈ ಮೂವಿ ನೋಡಿದರೆ ಎಷ್ಟು ಸ್ಟ್ರಾಂಗ್ ಅಂತ ಗೊತ್ತಾಗುತ್ತೆ. ಅಷ್ಟು ಚೆಚ್ಚು ಬಿಸಾಕಿದ್ದೀನಿ. ತುಂಬ ಖುಷಿ ಆಗ್ತದೆ. ಎಸ್ಪೆಷಲಿ ಇವರೆಲ್ಲ ಬಂದ್ಬಿಟ್ಟು ನಿನ್ನ ಪರ್ಫಾರ್ಮೆನ್ಸ್ ನೆಕ್ಸ್ಟ್ ಲೆವೆಲ್ ಇದೆ, ನಿನ್ನ ಫಸ್ಟ್ ಮೂವಿ ಅಂತ ಅನ್ನಿಸ್ತಿಲ್ಲ ಅಂದರೆ thank god, ಅಷ್ಟೇ ಸಾಕು ನನಗೆ. ತುಂಬ ಖುಷಿ ಆಯಿತು. ಪ್ರತಿಯೊಬ್ಬರು ನಿಮ್ಮ ಮಕ್ಕಳು ಮತ್ತು ಪೇರೆಂಟ್ಸ್ ಜೊತೆ ಕೂತ್ಕೊಂಡು ನೋಡೋ ಅಂಥ ಮೂವಿ ಇದು, with message and and total entertainment package. So ದಯವಿಟ್ಟು ಎಲ್ಲರೂ ಸಿನಿಮಾ ಥಿಯೇಟ್ರಿಗೆ ಬಂದು ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ನೋಡಿ, ಹಾಗೆ ನಮ್ಮನ್ನ ಬೆಳೆಸಿ, ಹೊಸ ಪ್ರತಿಭೆಗಳನ್ನ ಬೆಳೆಸಿ ಅಂತ ಕೇಳ್ಕೊತೀನಿ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟರ್ಸಿಗೆ ನೋಡಿ. It's already in the theatre. Thank you so much.